ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ತುಂಬ ಈಸಿಯಾಗಿ ಮ್ಯಾಂಗೋ ಐಸ್ ಕ್ರೀಮನ್ನು ಯಾವ ಥರ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾವು ಏನನ್ನೂ ಶಾಪಿಂದ ಕೊಂಡ್ಕೊಂಡು ಬರೋಂಥ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಈಸಿಯಾಗಿ ಸಿಗುವಂಥ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಯಾವ ಥರ ಐಸ್ ಕ್ರೀಮ್ ಮಾಡೋದು ಅಂತೇಳಿ ನೋಡೋಣ. ನಾವು ಶಾಪಿಂದ ಏನು ಐಸ್ ಕ್ರೀಮ್ ತೊಗೊಂಡು ಬರ್ತೀವಲ್ಲ, ಸೇಮ್ ಅದೇ ಟೇಸ್ಟಲ್ಲೇ ಈ ಐಸ್ ಕ್ರೀಮು ಕೂಡ ಇರುತ್ತೆ. ಈ ಐಸ್ ಕ್ರೀಮನ್ನು ಮಾಡಲಿಕ್ಕೆ ಫಸ್ಟು ನಾವು ಕಂಡೆನ್ಸ್ಡ್ ಮಿಲ್ಕನ್ನು ರೆಡಿ ಮಾಡ್ಕೋಬೇಕು. ಈ ಕಂಡೆನ್ಸ್ಡ್ ಮಿಲ್ಕನ್ನು ಮಾಡಲಿಕ್ಕೆ ನಾನಿಲ್ಲಿ 2 ಲೋಟದಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಇಲ್ಲಿ 2 ಲೋಟ ಅಂತ ಹೇಳಿದರೆ ಸುಮಾರಾಗಿ ಒಂದು ಅರ್ಧ ಲೀಟ್ರಷ್ಟು ನಾನು ಹಾಲನ್ನು ತೊಗೊಂಡಿದ್ದೀನಿ. ಅದೇ ಗ್ಲಾಸಲ್ಲಿ ಒಂದು ಅರ್ಧ ಲೋಟದಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಒಂದು ಚಿಕ್ಕ ಲೋಟದಲ್ಲಿ ಒಂದು ಲೋಟದಷ್ಟು ನಾನು ಮಿಲ್ಕ್ ಪೌಡರನ್ನು ತೊಗೊಂಡಿದ್ದೀನಿ. ಅಥವಾ ನಿಮಗೆ ಕರೆಕ್ಟಾಗಿ ಮೆಷರ್ಮೆಂಟ್ ಬೇಕು ಅಂತ ಹೇಳಿದರೆ ನೀವು ಹಾಲನ್ನು ಅಳತೆ ಮಾಡ್ಕೊಂಡ್ರಲ್ಲ, ಅದೇ ಲೋಟದಲ್ಲಿ ಒಂದು ಕಾಲು ಭಾಗದಷ್ಟು ಮಿಲ್ಕ್ ಪೌಡರನ್ನು ತೊಗೋಬೋದು. ನಂತರ 1 ಟೀ ಸ್ಪೂನಷ್ಟು ಕಸ್ಟರ್ಡ್ ಪೌಡರನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ವೆನಿಲಾ ಫ್ಲೇವರನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಕಸ್ಟರ್ಡ್ ಪೌಡರ್ ಇಲ್ಲ ಅಂತ ಹೇಳಿದರೆ ಕಾರ್ನ್ಫ್ಲೋರ್ ಬೇಕಂದ್ರೂ 1 ಟೀ ಸ್ಪೂನಷ್ಟು ಯೂಸ್ ಮಾಡ್ಕೋಬೋದು. ಇದೆಲ್ಲನೂ ಹಾಕಿ ಹಾಲಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದ ನಂತರ ಇದನ್ನು ನಾವು ಸ್ಟವ್ ಮೇಲಿಟ್ಟು ಒಂದು 8ರಿಂದ 10 ನಿಮಿಷಗಳ ಕಾಲ ಇದನ್ನು ಕುದಿಸ್ತಾ ಹೋಗಬೇಕು. ಆವಾಗ ನಮಗೆ ಗಟ್ಟಿಯಾದ ಕಂಡೆನ್ಸ್ಡ್ ಮಿಲ್ಕ್ ರೆಡಿಯಾಗುತ್ತೆ. ಇದ್ರ ಬದಲಾಗಿ ನೀವು ಡೈರೆಕ್ಟಾಗಿ ಕಂಡೆನ್ಸ್ಡ್ ಮಿಲ್ಕ್ ರೆಡಿಮೇಡನ್ನೇ ತೊಗೊಂಡು ಬಂದು ಸಹ ಯೂಸ್ ಮಾಡ್ಕೋಬೋದು. ಇದು ಅಲ್ಲದೆ ನಾವು ಇನ್ನೊಂದು ಮೆಥಡಲ್ಲೂ ಸಹ ಕಂಡೆನ್ಸ್ಡ್ ಮಿಲ್ಕನ್ನು ರೆಡಿ ಮಾಡ್ಕೋಬೋದು. ನಿಮ್ಮ ಹತ್ರ ಕಾರ್ನ್ಫ್ಲೋರ್ ಇಲ್ಲ, ಮಿಲ್ಕ್ ಪೌಡರ್ ಇಲ್ಲ ಮತ್ತು ಕಸ್ಟರ್ಡ್ ಪೌಡರ್ ಇಲ್ಲ ಅಂತ ಹೇಳಿದ್ರೂ ಸಹ ನೀವೇನು ಅರ್ಧ ಲೀಟ್ರ್ ಹಾಲಿರುತ್ತಲ್ವ, ಆ ಹಾಲಿಗೇ ಒಂದು ಅರ್ಧ ಲೋಟದಷ್ಟು ಸಕ್ಕರೆನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ತಾ ಹೋಗಬೇಕು. ಆ ಹಾಲು 75% ಕಡಿಮೆ ಆಗಬೇಕು. ಅಂದರೆ ಅದು ಕಾಲು ಲೀಟ್ರಿಗಿನ ಕಡಿಮೆ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ತಾ ಹೋದರೆ ಮನೆಯಲ್ಲೇ ಕಂಡೆನ್ಸ್ಡ್ ಮಿಲ್ಕು ರೆಡಿ ಆಗುತ್ತೆ. ನಾವು ಈ ಥರ ಇದನ್ನೆಲ್ಲ ಮಿಕ್ಸ್ ಮಾಡಿದ ಮೇಲೆ ಈ ಥರ ಕುದಿಸ್ತಾನೇ ಇರಬೇಕು. ನಾವು ಇದಕ್ಕೆ ಫುಲ್ ಫ್ಯಾಟ್ ಮಿಲ್ಕ್ ತೊಗೊಂಡ್ರೆ ತುಂಬ ಚೆನ್ನಾಗಿ ಹಸಿ ಹಾಲನ್ನೇ ತೊಗೋಬೇಕು. ನಾವು ಫಸ್ಟಿಗೆ ಏನು ಅರ್ಧ ಲೀಟ್ರ್ ಹಾಲನ್ನು ತೊಗೊಂಡ್ವಲ್ವ, ಅದು ಹಸಿ ಹಾಲಾಗಿದ್ರೇ ಚೆನ್ನಾಗಿ ನಮಗೆ ಅದರಲ್ಲಿ ಎಷ್ಟು ಜಿಡ್ಡಿನಂಶ ಇರುತ್ತೋ ಅಷ್ಟು ಚೆನ್ನಾಗಿ ನಮಗೆ ಐಸ್ ಕ್ರೀಮು ರೆಡಿ ಆಗುತ್ತೆ. ನಾವು ಮಿಲ್ಕ್ ಪೌಡರನ್ನು ಹಾಕೋದ್ರಿಂದ ಐಸ್ ಕ್ರೀಮು ತುಂಬ ಕ್ರೀಮಿಯಾಗಿ ಮತ್ತು ಟೇಸ್ಟಿಯಾಗಿ ಬರುತ್ತೆ. ಕಸ್ಟರ್ಡ್ ಪೌಡರ್ ಹಾಕೋದ್ರಿಂದ ನಮಗೆ ಹಾಲು ಬೇಗ ಗಟ್ಟಿಯಾಗುತ್ತೆ, ಕಂಡೆನ್ಸ್ಡ್ ಮಿಲ್ಕು ಬೇಗ ರೆಡಿಯಾಗುತ್ತೆ ಅಂತೇಳಿ ಕಸ್ಟರ್ಡ್ ಪೌಡರ್ ಅಥವಾ ಕಾರ್ನ್ಫ್ಲೋರನ್ನು ಮಿಕ್ಸ್ ಮಾಡ್ತೀವಿ. ನಾವು ಈ ಕಂಡೆನ್ಸ್ಡ್ ಮಿಲ್ಕನ್ನು ರೆಡಿ ಮಾಡುವಾಗ ಇದನ್ನು ತಿರುಗಿಸ್ತಾನೇ ಇರಬೇಕು, ಇಲ್ಲ ಅಂತ ಹೇಳಿದ್ರೆ ತಳ ಹಿಡಿದು ಬಿಡುತ್ತೆ, ತಳ ಒತ್ತುತ್ತೆ. ಆಮೇಲೆ ಸೈಡಲ್ಲಿ ಬರೋವಂಥ ಕೆನೆನೆಲ್ಲದನ್ನು ನಾವು ಆ ಹಾಲಿನೊಟ್ಟಿಗೆ ಮಿಕ್ಸ್ ಮಾಡ್ತಾ ಹೋಗಬೇಕು. ಇವಾಗ 8ರಿಂದ 10 ನಿಮಿಷ ಆಗಿದೆ. ಇದಿವಾಗ ಕಂಡೆನ್ಸ್ಡ್ ಮಿಲ್ಕು ರೆಡಿ ಆಗಿದೆ. ನಮಗೆ ಈ ಕನ್ಸಿಸ್ಟೆನ್ಸಿಗೆ ಬಂದಮೇಲೆ ಸ್ಟವನ್ನು ಆಫ್ ಮಾಡಿ ಇದನ್ನು ತಣ್ಣಗಾಗಲಿಕ್ಕೆ ಬಿಡ್ತಾಯಿದ್ದೀನಿ. ಇವಾಗ ನಾವು ಮ್ಯಾಂಗೋ ಪಲ್ಪನ್ನು ರೆಡಿ ಮಾಡ್ಕೋಬೇಕು. ನಾನಿಲ್ಲಿ 2 ಮಾವಿನ ಹಣ್ಣನ್ನು ತಗೊಂಡು ಅದರದ್ದು ಪಲ್ಪೆಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ.
ನಾವು ಯಾವುದೇ ಸಿಹಿಯಾಗಿರೋ ಮಾವಿನ ಹಣ್ಣನ್ನು ಯೂಸ್ ಮಾಡ್ಬೋದು. ನಾನಿಲ್ಲಿ ಆಲ್ಫಾನ್ಸೋ ಮ್ಯಾಂಗೋನ ತೊಗೊಂಡಿದ್ದೀನಿ. ಸ್ವೀಟ್ ಆಗಿರೋವಂಥ ಯಾವುದು ಮ್ಯಾಂಗೋ ಹಾಕಿದ್ರೂ ನಡೆಯುತ್ತೆ. ನಮಗೆ ಐಸ್ ಕ್ರೀಮ್ದು ತುಂಬ ಕಲರ್ ಬೇಕು ಅಂತ ಹೇಳಿದರೆ ನಾವು ಇನ್ನೊಂದು ಮಾವಿನ ಹಣ್ಣನ್ನು ಸಹ ಹಾಕ್ಕೋಬೋದು, ತೊಂದರೆ ಇಲ್ಲ. ನಾನಿಲ್ಲಿ ಎರಡನ್ನು ಮಾತ್ರ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಪಲ್ಪನ್ನು ತಕ್ಕೊಂಡ ನಂತರ ನಾವು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕಾಗತ್ತೆ. ಇವಾಗ ರುಬ್ಕೊಂಡಾಗಿದೆ. ಇಲ್ಲಿ ಕಂಡೆನ್ಸ್ಡ್ ಮಿಲ್ಕು ಸಹ ತಣ್ಣಗಾಗಿದೆ. ತಣ್ಣಗಾದ ನಂತರ ಆ ಮ್ಯಾಂಗೋ ಏನು ರುಬ್ಕೊಂಡಿದ್ವಲ್ವ ಅದ್ರ ಜೊತೆಗೇ ಇದನ್ನು ಹಾಕ್ಕೊಂಡು ಮತ್ತೆ ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ನಾವು ರೆಡಿಮೇಡ್ ಕಂಡೆನ್ಸ್ಡ್ ಮಿಲ್ಕನ್ನು ಯೂಸ್ ಮಾಡ್ತೀವಿ ಅನ್ನೋದಾದರೆ ಈ ಟೈಮಲ್ಲೇ ನಾವು ಉಪಯೋಗಿಸ್ಕೋಬೇಕು. ನಾನು ನೆಕ್ಸ್ಟ್ ಯೂಸ್ ಮಾಡ್ತಾ ಇರುವಂತಹ ಇಂಗ್ರೀಡಿಯೆಂಟ್ ಬಂದು ಫ್ರೆಶ್ ಕ್ರೀಮು. ನಮಗೆ ಇಲ್ಲಿ ಕೆನೆ ಮನೆಯಲ್ಲೇ ಈಸಿಯಾಗಿ ಅವೈಲೇಬಲ್ ಇರುತ್ತೆ. ಸೊ ಹಾಗಾಗಿ ನಾನು ಹಾಲಿನ ಕೆನೆನೇ ಯೂಸ್ ಮಾಡ್ತಾ ಇದ್ದೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ಹಾಲಿನ ಕೆನೆ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಹಾಲಿನ ಕೆನೆ ಇಲ್ಲ ಅನ್ನೋದಾದರೆ ನೀವು ಫ್ರೆಶ್ ಕ್ರೀಮ್ ಸಹ ಯೂಸ್ ಮಾಡ್ಕೋಬೋದು. ಹಾಲಿನ ಕೆನೆ ಯೂಸ್ ಮಾಡೋದ್ರಿಂದ ಐಸ್ ಕ್ರೀಮ್ದು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನಾವು ಒಂದು 30ರಿಂದ 40 ಸೆಕೆಂಡ್ಗಳ ಕಾಲ ಇದನ್ನು ಬ್ಲೆಂಡ್ ಮಾಡಿ ಆಗಿದೆ. ಇವಾಗ ಇದನ್ನು ನಾವು ಒಂದು ಬಾಕ್ಸಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದನ್ನು ಬಾಕ್ಸಿಗೆ ಹಾಕ್ಕೊಂಡ ನಂತರ ನಾವು ಫ್ರೀಝರಲ್ಲಿ ಒಂದು 4ರಿಂದ 5 ಗಂಟೆಗಳ ಕಾಲ ಇದನ್ನು ಫ್ರೀಸ್ ಮಾಡಬೇಕಾಗುತ್ತೆ. ತುಂಬ ಗಟ್ಟಿ ಆಗೋದು ಬೇಡ, ಅದು ಸ್ವಲ್ಪ ಲಿಕ್ವಿಡ್ ಕನ್ಸಿಸ್ಟೆನ್ಸಿನಲ್ಲೂ ಇರಬಾರ್ದು, ತೀರಾ ಗಟ್ಟಿನೂ ಆಗಿರಬಾರ್ದು. ಆ ಥರ ಒಂದು 4ರಿಂದ 5 ತಾಸು ಫ್ರೀಸ್ ಮಾಡಿದ್ರೆ ಸಾಕಾಗುತ್ತೆ. ಆವಾಗ ನಾವು ಮತ್ತೆ ತೆಗೆದು ಮತ್ತೆ ಇನ್ನೊಂದು ಸಲ ಅದನ್ನು ಮಿಕ್ಸಿ ಮಾಡಿ ಇಡಬೇಕಾಗತ್ತೆ. ಇವಾಗ ನಾನು ಒಂದು 5 ಅವರ್ಸು ಫ್ರೀಸ್ ಮಾಡಿದ ನಂತರ ಇದನ್ನು ಮತ್ತೆ ತೆಗೆದಿದ್ದೀನಿ. ಇವಾಗ ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿನಲ್ಲಿದೆ, ತೀರಾ ಗಟ್ಟಿನೂ ಆಗಿಲ್ಲ, ತೀರಾ ಲಿಕ್ವಿಡ್ ಕನ್ಸಿಸ್ಟೆನ್ಸಿನಲ್ಲೂ ಇಲ್ಲ. ಸೊ ಈ ಥರ ನಾವು ಈಸಿಯಾಗಿ ತೆಗಿಬೋದು. ಇದನ್ನು ನಾವು ಮತ್ತೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮತ್ತೆ ಒಂದು 30 ಸೆಕೆಂಡ್ಗಳ ಕಾಲ ಪಲ್ಸ್ ಮೋಡಲ್ಲಿ ನಾವು ಇದನ್ನು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಮಿಕ್ಸಿ ಮಾಡಿದ ನಂತರ ಮತ್ತೆ ಇದನ್ನು ಬಾಕ್ಸಿಗೆ ಟ್ರಾನ್ಸ್ಫರ್ ಮಾಡಿ ಒಂದು 8ರಿಂದ 10 ತಾಸುಗಳ ಕಾಲ ಇದನ್ನು ಫ್ರೀಸ್ ಮಾಡಬೇಕಾಗತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಐಸ್ ಕ್ರೀಮ್ ಇಲ್ಲಿ ರೆಡಿಯಾಗಿದೆ. ಇವಾಗ ಇದನ್ನು ಬಾಕ್ಸಿಗೆ ಟ್ರಾನ್ಸ್ಫರ್ ಮಾಡಿದ ನಂತರ ಐಸ್ ಕ್ರೀಮಿಗೆ ಟಾಪಿಂಗ್ ಆಗಿ ನಾವು ಮ್ಯಾಂಗೋಸ್ನೇ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಿ ಹಾಕ್ಕೋಬೋದು, ಅಥವಾ ಡ್ರೈ ಫ್ರೂಟ್ಸ್ಗಳನ್ನು ಹಾಕ್ಕೋಬೋದು. ಬಾದಾಮ್ ಆಗಿರ್ಬೋದು, ಪಿಸ್ತಾ ಆಗಿರ್ಬೋದು, ಅಥವಾ ಕಾಜು ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಿಕೊಂಡು ಸಹ ಹಾಕ್ಕೋಬೋದು. ಅದೂ ರುಚಿ ಚೆನ್ನಾಗಿರುತ್ತೆ. ನಾನಿಲ್ಲಿ ಪಿಸ್ತಾನ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕೇಸರಿ ದಳನೂ ಸಹ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಅದು ಆಪ್ಷನಲ್ಲು, ನಮಗೆ ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಈ ಡ್ರೈ ಫ್ರೂಟ್ಸ್ಗಳನ್ನು ಹಾಕಿದ ನಂತರ ಮೇಲೆ ಒಂದು ಬೇಕಿಂಗ್ ಶೀಟನ್ನು ಕವರ್ ಮಾಡಬೇಕಾಗುತ್ತೆ. ಇಲ್ಲ ಅಂತ ಹೇಳಿದರೆ ಐಸ್ ಕ್ರಿಸ್ಟಲ್ಸು ಫಾರ್ಮ್ ಆಗುತ್ತೆ. ಸೊ ಹಾಗಾಗಿ ಒಂದು ಬೇಕಿಂಗ್ ಶೀಟನ್ನು ಈ ಥರ ಕವರ್ ಮಾಡಿ ಅದು ಕ್ಯಾಪನ್ನು ಕ್ಲೋಸ್ ಮಾಡಿ ಒಂದು 8ರಿಂದ 10 ತಾಸುಗಳ ಕಾಲ ಇದನ್ನು ಫ್ರೀಸ್ ಮಾಡಿದ್ರೆ ನಮಗೆ ಐಸ್ ಕ್ರೀಮು ರೆಡಿ ಆಗುತ್ತೆ.
ಇವಾಗ ನಮಗೆ ಐಸ್ ಕ್ರೀಮ್ ರೆಡಿ ಆಗಿದೆ. ಇದನ್ನು ಸ್ಕೂಪ್ ಔಟ್ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಕಲರು ಸಹ ನ್ಯಾಚುರಲ್ ಕಲರು, ಏನೂ ಆರ್ಟಿಫಿಷಿಯಲ್ ಕಲರನ್ನು ನಾವಿಲ್ಲಿ ಯೂಸ್ ಮಾಡಿಲ್ಲ. ತುಂಬಾ ಚೆನ್ನಾಗಿತ್ತು ಈ ಐಸ್ ಕ್ರೀಮು. ಸ್ಕೂಪರನ್ನು ಒಂದ್ಸಲ ಬಿಸಿ ನೀರಲ್ಲಿ ಅದ್ದಿ ತೆಗೆದ್ರೆ ನಾವು ಈಸಿಯಾಗಿ ಐಸ್ ಕ್ರೀಮನ್ನು ಸ್ಕೂಪ್ ಔಟ್ ಮಾಡ್ಕೋಬೋದು. ಹೊರಗಡೆಯಿಂದ ತರೋವಂಥ ಐಸ್ ಕ್ರೀಮ್ಗೆ ಪ್ರಿಸರ್ವೇಟಿವ್ಸ್ ಎಲ್ಲ ಹಾಕಿರ್ತಾರೆ, ಆರ್ಟಿಫಿಷಿಯಲ್ ಕಲರ್ಸ್ ಹಾಕಿರ್ತಾರೆ, ಆರ್ಟಿಫಿಷಿಯಲ್ ಫ್ಲೇವರ್ಸ್ ಎಲ್ಲ ಹಾಕಿರ್ತಾರೆ. ಅದು ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸೊ ಈ ಥರ ನಾವು ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ಮನೆಯಲ್ಲೇ ರುಚಿಯಾಗಿರೋಂಥ ಐಸ್ ಕ್ರೀಮನ್ನು ಮಾಡಿಕೊಂಡು ತಿನ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತೇಳಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.